ಸರ್ಕಾರಿ ಪ್ರೌಢಶಾಲೆ ಆಳೂರ್, ತಾಲೂಕು ಇಂಡಿ, ಜಿಲ್ಲೆ ವಿಜಯಪುರ. ಪ್ರಥಮ ಭಾಷೆ ಕನ್ನಡ, 10ನೆಯ ತರಗತಿ.
10ನೆಯ ತರಗತಿಯ ಕನ್ನಡ ವಿಷಯವನ್ನು ಬೋಧಿಸುತ್ತಿರುವ ನನ್ನ ಎಲ್ಲ ಆತ್ಮೀಯ ಶಿಕ್ಷಕ ಮಿತ್ರರಿಗೂ, ಅದೇ ರೀತಿಯಾಗಿ 10ನೆಯ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೂ ನನ್ನ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಸುಸ್ವಾಗತ. ಶಿಕ್ಷಣದ ವ್ಯವಸ್ಥೆ ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಿರುತ್ತದೆ. ಅದೇ ರೀತಿಯಾಗಿ ವಿಜ್ಞಾನ ತಂತ್ರಜ್ಞಾನಗಳ ಪ್ರಭಾವದಿಂದ ಬೋಧನೆ ಹಾಗೂ ಕಲಿಕೆಯಲ್ಲಿಯೂ ಸಾಕಷ್ಟು ಹೊಸತನ ಉಂಟಾಗಿದೆ. ಆದಾಗ್ಯೂ ಇನ್ನೂ ನಾವೀನ್ಯ ಬೋಧನೆಯ ಅವಶ್ಯಕತೆ ಇದೆ. ವಿದ್ಯಾರ್ಥಿಗಳಿಗೆ ಆ ಕಲಿಕೆಯಲ್ಲಿ ಆಸಕ್ತಿಯುಂಟು ಮಾಡಲು ಅನೇಕ ಬೋಧನಾ ಕ್ರಮಗಳನ್ನು ಶಿಕ್ಷಣದಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಎಷ್ಟು ಓದಿದ್ದೇವೆ ಎನ್ನುವುದಕ್ಕಿಂತ ಹೇಗೆ ಓದಿದ್ದೇವೆ ಎನ್ನುವುದು ಬಹು ಮುಖ್ಯವಾದ ಅಂಶ. ಅಲ್ಲದೆ ನಾವು ಓದಿದ್ದನ್ನು ಹೇಗೆ ನೆನಪಿನಲ್ಲಿಟ್ಟುಕೊಳ್ಳಬೇಕೆಂಬುದು ಅನೇಕರು ಅನೇಕ ರೀತಿಯಲ್ಲಿ ತಮ್ಮದೇ ಆದ ಅಭಿಪ್ರಾಯದಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೂ ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಷಯದ ಗ್ರಹಿಕೆಯು ಇಂದಿನ ವಿದ್ಯಾರ್ಥಿಗಳಿಗೆ ಬಹಳ ಅತ್ಯವಶ್ಯಕತೆ ಆಗಿದೆ. ತರಗತಿಯಲ್ಲಿ ಗದ್ಯ, ಪದ್ಯ ಬೋಧನೆ ಪ್ರಕ್ರಿಯೆಗಳು ನಡೆಯುತ್ತಿವೆ. ಅವುಗಳಲ್ಲಿ ಕಥೆ ಮತ್ತು ಹಾಡು ಎಂದರೆ ವಿದ್ಯಾರ್ಥಿಗಳಿಗೆ ಬಹು ಇಷ್ಟವಾದುದು. ಅದರಲ್ಲಿ ಹಾಡು ಎಂದರೆ ಎಲ್ಲ ವಿದ್ಯಾರ್ಥಿಗಳು ತಮಗೆ ಅರಿವಿಲ್ಲದಂತೆಯೇ ಸಂಗೀತದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಪರೀಕ್ಷೆಗಳು ಹತ್ತಿರ ಬಂತು ಎಂದರೆ ಸಾಕು, ವಿದ್ಯಾರ್ಥಿಗಳಿಗೆ ಕ್ರಮಬದ್ಧವಾದ ಅಭ್ಯಾಸ ಮಾಡಲು ಕಷ್ಟವಾಗಬಹುದು ಎಂದು ಬಹುಜನರ ಅಭಿಪ್ರಾಯವಾಗಿದೆ. ಆ ನಿಟ್ಟಿನಲ್ಲಿ ಪರೀಕ್ಷೆ ಬರೆಯುವ 10ನೆಯ ತರಗತಿಯ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಸುಲಭವಾಗಿ ಉತ್ತೀರ್ಣರಾಗಲು ಕೆಲವೊಂದು ವಿಷಯಾಂಶಗಳನ್ನು ಪದ್ಯದಲ್ಲಿ ರಚಿಸಿ ಹಾಡನ್ನು ಹಾಡಲಾಗಿದೆ ಹಾಗೂ ಅವುಗಳ ವಿಡಿಯೋಗಳು ಯೂಟ್ಯೂಬ್ಗೆ ಲೋಡ್ ಮಾಡಲಾಗಿದೆ. ಅವುಗಳು ಎಂದರೆ ಒಂದು ಪಾಸಿಂಗ್ ಪ್ಯಾಕೇಜ್ ಪದ್ಯ. ಇದಕ್ಕೆ ಪರೀಕ್ಷೆಯಲ್ಲಿ 18 ಅಂಕಗಳು ಬೀಳುವಂತಹ ಸಾಧ್ಯತೆ ಇದೆ. ಎರಡು, ಕವಿ ಪರಿಚಯಗಳ ಪದ್ಯ. ಇದರಲ್ಲಿ 6 ಅಂಕಗಳು ವಿದ್ಯಾರ್ಥಿಗಳು ಸುಲಭವಾಗಿ ಪರೀಕ್ಷೆಯಲ್ಲಿ ಪಡೆಯಬಹುದು. ಮೂರು, ಪಾಠ, ಕವಿ, ಆಕರ ಕೃತಿಗಳ ಪದ್ಯ. ಇದರಲ್ಲಿ ಪರೀಕ್ಷೆಯಲ್ಲಿ 7 ಅಂಕಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಿಗೆ ಉತ್ತರಿಸಬಹುದು. ನಾಲ್ಕು, ಕಂಠಪಾಠ ಪದ್ಯಗಳು. ಇದಕ್ಕೆ ಒಟ್ಟು 4 ಅಂಕಗಳು ನಿಗದಿಯಾಗಿವೆ. ಹೀಗೆ ನಾಲ್ಕು ಪದ್ಯಗಳು. 40 ನಿಮಿಷದಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು 35 ಅಂಕಗಳನ್ನು ಅತ್ಯಂತ ಸರಳವಾಗಿ, ಸುಲಭವಾಗಿ ಪಡೆಯಬಹುದು. ಆದ್ದರಿಂದ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ಸಮಯವನ್ನು ನನ್ನ ಪ್ರಯತ್ನದ ಫಲದಿಂದಾಗಿ ಹೊರಬಂದಿರುವ ಈ 4 ವಿಡಿಯೋಗಳನ್ನು, ಅಂದರೆ ಅವುಗಳ ಹೆಸರುಗಳನ್ನು ಅಥವಾ ಕ್ಯಾಪಿಟಲ್ ಲೆಟರ್ಸ್ನಲ್ಲಿ SIDDARAM SHIRASHYAD ಎಂದು ಟೈಪ್ ಮಾಡಿ ವೀಕ್ಷಿಸಿ ಹೆಚ್ಚು ಅಂಕ ಪಡೆಯಬೇಕು. ಇದಕ್ಕೆ ಮನೆಯಲ್ಲಿ ಪಾಲಕರು ಹಾಗೂ ಶಾಲೆಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಹಕಾರ ನೀಡಿದ್ದೆಯಾದರೆ ಮಗು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆಯಬಹುದು ಎಂಬ ಆಶಾಭಾವ ಹೊಂದಿದ ನನ್ನ ಪ್ರಯತ್ನಕ್ಕೆ ತಮ್ಮ ಪ್ರತಿಫಲ ನೀಡುತ್ತೀರೆಂದು ನಾನು ನಂಬಿರುತ್ತೇನೆ. ಪ್ರಯತ್ನ ನನ್ನದು, ಯಶಸ್ಸು ನಿಮ್ಮದು. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.